Lakshmi Hebbalkar ಕುರಿತು Sanjay Patil ವಿವಾದಾತ್ಮಕ ಹೇಳಿಕೆ ವಿಚಾರ ಮಾಜಿ ಶಾಸಕನ ಮನೆ ಎದುರು ಕಾಂಗ್ರೆಸ್ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಬೆಳಗಾವಿಯ ಆದರ್ಶ ನಗರದಲ್ಲಿರುವಂತ Sanjay Patil ನಿವಾಸಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡಲಾಗಿದೆ. Sanjay Patil ಭಾವಚಿತ್ರಕ್ಕೆ ಚಪ್ಪಲಿ ಏಟು ನೀಡಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. Sanjay Patil ನಿವಾಸದ ಎದುರು ಪೊಲೀಸ್ ಬಂದೋಬಸ್ತನ್ನ ಹೆಚ್ಚು ಮಾಡಲಾಗಿದೆ. 100ಕ್ಕೂ ಅಧಿಕ ಮಹಿಳಾ ಕಾರ್ಯಕರ್ತೆಯರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಸ್ತೆಯಲ್ಲಿ ಧರಣಿ ಕುಳಿತು Sanjay Patil ಕ್ಷಮೆ ಯಾಚಿಸುವಂತೆ ಪಟ್ಟು ಹಿಡಿಯಲಾಗಿದೆ. ಇದೇ ವೇಳೆ ವಿಡಿಯೋ ಮಾಡ್ತಾ ಇದ್ದ ಸಂಜಯ್ ಕಾರು ಚಾಲಕನಿಗೆ ಕಪಾಳ ಮೋಕ್ಷವನ್ನು ಕೂಡ ಮಾಡಲಾಗಿದೆ. Lakshmi Hebbalkar ಕುರಿತು Sanjay Patil ವಿವಾದಾತ್ಮಕ ಹೇಳಿಕೆ ನೀಡಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅಸಮಾಧಾನ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಾಜಿ ಶಾಸಕನ ಮನೆ ಎದುರು ಕಾಂಗ್ರೆಸ್ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Lakshmi Hebbalkar ಕೂಡ ಅಸಮಾಧಾನವನ್ನ ಹೊರಹಾಕಿದ್ರು. ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡುವ ಸಂದರ್ಭದಲ್ಲಿ Lakshmi Hebbalkar ಅವರ ವಿರುದ್ಧವಾಗಿ ಮಾತನಾಡ್ತಾ ಮಾತನಾಡ್ತಾ ವಿವಾದವನ್ನ ಮೈ ಮೇಲೆ ಎಳ್ಕೊಂಡಿದ್ರು Sanjay Patil.
ನಾನು ಕೇಳ್ಕೋದು ಏನಂತಂದ್ರ, ನಮ್ಮ ಈ ಕ್ಯಾಬಿನೆಟ್ ಇರೋದು ಒಬ್ಬರೇ ಒಬ್ರು Lakshmi Hebbalkar ಮಾಡಿದಾರೆ.
ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ, ಅಸಮಾಧಾನವನ್ನ ಹೊರಹಾಕಲಾಗ್ತಾ ಇದೆ.
ಇನ್ನೂ ಅವರು ಪ್ರಯತ್ನ ಪಡಾಕತ್ತಿದಾರ. ಅವ್ರನ್ನ ಇವ್ರು ಅಪಮಾನ ಮಾಡ್ತಾರಂತಂದ್ರೆ ಬಿಜೆಪಿ ಸರ್ಕಾರದವರು, ನಾವ್ ಇದನ್ನ ಒಂದು ಮಹಿಳೆಗೆ ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಇಲ್ಲಿ ಕುಂತಿರುವಂತ ಮಹಿಳೆಯರಾಗಿ ನಾವೆಲ್ಲ
ಸೊ ಚುನಾವಣೆ ಮುಗಿಯುವರೆಗೆ ಈ ರೀತಿಯಾದಂಥ ಬೇಜವಾಬ್ದಾರಿ ಸ್ಟೇಟ್ಮೆಂಟ್ಗಳನ್ನ ಕೊಡಬೇಡಿ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರುಗಳು ಹೇಳಿದ್ರು. ಆದ್ರೂ ಕೂಡ ನಾಲಿಗೆ ಹರಿಬಿಟ್ಟಿದ್ದಾರೆ. ಇದು ಬಿಜೆಪಿಯ ಸಂಸ್ಕೃತಿಯನ್ನ ತೋರಿಸುತ್ತೆ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾರ್ಯಕರ್ತರು.
ಇಲ್ಲ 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 ಇಲ್ಲ, ಒಂದ್ ನಿಮಿಷ ಅಕ್ಕ, ತಾಯಿ ತಾಯಿ, ಮೈ ಬೋಲ್ತೋ ಮೀ ಬೋಲ್ತೋ ಮೇ ಕನ್ನಡ में जो बोलतो आप भी ಎಲ್ಲ ಮೀಡಿಯಾದವ್ರಿಗೆ ಎಲ್ಲ ಜನತೆಗೆ ಒಂದ್ ನಿಮಿಷ ಸೈಲೆಂಟ್ ಆಗಿರಿ, ಒಂದ್ ನಿಮಿಷ ಸೈಲೆಂಟ್ ಆಗಿರಿ.
ಗಪ್ಪನ್ರಿ ಒಂದ್ ಸ್ವಲ್ಪ.
ನಾನು ಕೇಳ್ಕೋದು ಏನಂತಂದ್ರ, ನಮ್ಮ ಈ ಕ್ಯಾಬಿನೆಟ್ ಇರೋದು ಒಬ್ರೇ ಒಬ್ರು Lakshmi Hebbalkar. ಅವ್ರು ಇಷ್ಟೊಂದು ಕೆಲಸಗಳೆಲ್ಲ ಮಾಡಿದಾರೆ, ಇನ್ನೂ ಅವರು ಪ್ರಯತ್ನ ಪಡಾಕತ್ತಿದಾರ. ಅವ್ರನ್ನ ಇವ್ರು ಅಪಮಾನ ಮಾಡ್ತಾರಂತಂದ್ರೆ ಬಿಜೆಪಿ ಸರ್ಕಾರದವರು, ನಾವ್ ಇದನ್ನ ಒಂದು ಮಹಿಳೆಗೆ ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಇಲ್ಲಿ ಕುಂತಿರುವಂತ ಮಹಿಳೆಯರಾಗೂ ನಾವೆಲ್ಲರೂ ಖಂಡಿಸ್ತೀವಿ. ಯಾಕೆ ಅವ್ರು ಮಹಿಳೆಯರಿಗೆ ಯಾಕೆ ಇದನ್ನ ಕೊಡ್ತಾ ಇಲ್ಲ? ಜನ್ಮ ಕೊಡಕ್ ತಾಯಿ ಬೇಕು, ಅಕ್ಕ ತಂಗಿ ಆಗ್ಬೇಕು, ಹೆಂಡತಿ ಆಗ್ಬೇಕು.
ಬೇಟಿ ಬಚಾओ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಅಯ್ಯಯ್ಯೋ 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 ಎಲ್ಲಿ ತನಕ ಹೋರಾಟ?
पता चलने दे, क्यों औरत को इज्जत मारने वाले नहीं देने वाले नहीं चाहिए क्या?
ಚಪ್ಪಲ್ ನೋಡಿದೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮೂರ್ಖ ಬಿಜೆಪಿ ಸರ್ಕಾರಕ್ಕೆ, ಮಾರದ ಸಂಜಯ್ ಪಾಟೀಲ್ಗೆ, ಮಾರದ ಸಂಜಯ್ ಪಾಟೀಲ್ಗೆ. ಯಾ ತಾಯಿ ಸರಕದಲ್ಲಿ ಸಿಕ್ಕೊಂಡ್ಯೋ ಬಾರು Sanjay Patil ಹೊರಗ. ಈಗ ತಾಯಿ ಹೆಂಡತಿ ಮಗಳ ಶರಕ್ ಬೇಕಾಗೈತಿ, ಹೊರಗ್ ಬಾ. ನಿನಗೆ ಧೈರ್ಯ ತಾಕತ್ತಿದ್ರ ಯಾವಾಗ ಮೇಡಮ್ ಶರಕ್ ಕೊಟ್ಟಿದ್ರು ತೋರ್ಸ್ಬಾರು. ಯಾವ ಶರಕದಲ್ಲಿ ಹೋಗ್ ಕೂತಿದ್ಯ? ನಿನಗ ತಾಯಿ ಶರಗನ ಬೇಕ? ನಿನಗ ರೋಗ ಬಂದ್ರ ತಾಯಿ ಮಡಲಲ್ಲೇ ಮಲ್ಕೊಂಡಿ, ಒಂದು ತಾಯಿ ಹೃದಯದ ಹಾಲು ಕುಡ್ಕೊಂಡ್ ಬಂದು ಬದುಕಿದಿ ಒಂದು ಜನ್ಮ.
ಅಟ್ಟು ಟೈಮ್ ಇಲ್ವಣ್ಣ ಇಲ್ಲಿ.
ನಮ್ಮ ಈ ಕ್ಯಾಬಿನೆಟ್ ಇರೋದು ಒಬ್ರೇ ಒಬ್ರು Lakshmi Hebbalkar. ಅವ್ರು ಇಷ್ಟೊಂದು ಕೆಲ್ಸಗಳೆಲ್ಲ ಮಾಡಿದಾರ, ಇನ್ನೂ ಅವರು ಪ್ರಯತ್ನ ಪಡಾಕತ್ತಿದಾರ. ಅವ್ರನ್ನ ಇವ್ರು ಅಪಮಾನ ಮಾಡ್ತಾರಂತಂದ್ರೆ ಬಿಜೆಪಿ ಸರ್ಕಾರದವರು, ನಾವ್ ಇದನ್ನ ಒಂದು ಮಹಿಳೆಯಾಗಿ ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಇಲ್ಲಿ ಕುಂತಿರುವಂತ ಮಹಿಳೆಯರಾಗಿ ನಾವೆಲ್ಲರೂ ಖಂಡಿಸ್ತೀವಿ. ಯಾಕೆ ಅವ್ರ ಮಹಿಳೆಯರಿಗೆ ಯಾಕೆ ಇದನ್ನ ಕೊಡ್ತಾ ಇಲ್ಲ? ಜನ್ಮ ಕೊಡಕ್ ತಾಯಿ ಬೇಕು, ಅಕ್ಕ ತಂಗಿ ಆಗ್ಬೇಕು, ಹೆಂಡತಿ ಆಗಬೇಕು, ಎಲ್ಲಾ ಕಡೆಯಿಂದ ಹೆಣ್ಣಾಗಿ ಅವ್ರು ಪರಿಗಣಿಸ್ತಾರ.
ಬೇಟಿ ಬಚಾವ್.
ಆ ಹೆಣ್ಣು ಒಂದು ಅಲ್ಲಿ ಪ್ರಬಲವಾಗಿ ಬೆಳೀತಾ ಇದೆ ಅಂದ್ರೆ ಅವ್ರ ಬೆಳವಣಿಗೆಗೆ ಯಾಕೆ ಇವ್ರು ಕುಂಠಿತಗೊಳ್ಸಾಕತ್ತಿದ್ದಾರೆ? ಆ ಮಹಿಳೆ ಇಲ್ಲಿ ಬೆಳವಣಿಗೆ ಕಾಣ್ತಿದ್ದಾರೆ, ಆ ಮಹಿಳೆಗೆ ಇವ್ರು ಪ್ರೋತ್ಸಾಹಿಸ್ಕೊಡ್ಬೇಕು. ಇಡೀ ನಮ್ಮ ಪಾರ್ಲಿಮೆಂಟ್ ಇದ್ರು ನಮ್ಮ ಕರ್ನಾಟಕ ರಾಜ್ಯದೊಳಗೆ, ನಮ್ಮ ಕರ್ನಾಟಕ ಸರ್ಕಾರದೊಳಗ ಒಬ್ಬಳೇ ಒಬ್ಬಳು ಮಹಿಳೆ, ಬೆಂಬಲಿಸೋಣ ಬೆಂಬಲಿಸೋಣ ಅವ್ರನ್ನ. ಇವ್ರು ಅವಹೇಳನಕಾರಿ ಹೇಳಿಕೆ ಕೊಡ್ತಾರ ಅಂತಂದ್ರೆ ಯಾವ ರೀತಿ ಇವ್ರು ಹೇಳಿಕೆ ಕೊಡ್ತಾರೆ? ಯಾಕಂದ್ರೆ ಅವ್ರು ಸಹಿಸುವ.
ಧೈರ್ಯ ತಾಕತ್ತಿದ್ರೆ ಮಗನೇ ಹೊರಗ್ ಬಾ. ನೀ ಏನ್ ಸ್ಟೇಜ್ ಮೇಲೆ ಮಾತಾಡಿದಿಲ್ಲ, ಅಲ್ಲಿ ಸ್ಟೇಜ್ ಮೇಲೆ ಮಾತಾಡ್ಕೊಂಡ ಮಾತಾಡೋದನ್ನ ಬೇರೆ, ಇಲ್ಲಿ ಹೆಣ್ಮಕ್ಳ ಮುಂದೆ ಬಂದು ಮಾತಾಡೋದು ಹುಚ್ಚು ಹೋಕೋತೀನಿ, ಹುಚ್ಚಿ ಹೋಕೋತೀನಿ. ನಿನ್ನ ಹೆಣ್ಮಕ್ಳ ಕ್ವಶನ್ ಕೇಳಕ್ ಬಂದಾರ, ನೀನ್ ನೋಡಕ್ ಹೋಗಿದ್ದಿ ಮಗನೇ. Lakshmi Hebbalkar ಎಟ್ಟ ಕುಡಿತಾಳು, Lakshmi Hebbalkar ಎಟ್ಟ ನಿದ್ದೆ ಹಾಳಾಗ್ತೈತಿ, ಮತ್ತ I love you ಅಂತ ನೀ ಎಟ್ ಮಂದಿಗೆ I love you ಹೇಳಿಯೋ ಮಗನೇ. ನೀನು ಹಗರ್ನ ತೆಗಿಯೋನು, ಹೊರಗ್ ತೆಗಿಯೋನು ನಿನ್ನ ಹಗರ. ನಿನಗ ಅವಾಗ ಮುಚ್ಕಿ ಹಾಕಿದಾಗ.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಬೆಳಗಾವಿಯಲ್ಲಿ ಬಹಳಷ್ಟು ಅಸಮಾಧಾನ, ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತೆಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಸದ್ಯದ ಸಿಚುವೇಶನ್ ಏನಿದೆ?
ಮಿತಿ ಏನು ಬೆಳಗಾವಿ ಲೋಕಸಭೆ ಚುನಾವಣೆ ಕಾವು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿನ್ನೆ ಅಷ್ಟೇ ಒಂದು ಬೆಳಗಾವಿಯ ಗ್ರಾಮೀಣ ಮತಕ್ಷೇತ್ರದಲ್ಲಿ ಬಿಜೆಪಿಯ ಒಂದು ಬೃಹತ್ ಸಮಾವೇಶ ಏರ್ಪಡಿಸಲಾಗುತ್ತೆ. ಈ ಒಂದು ಸಮಾವೇಶದಲ್ಲಿ ಮಾಜಿ ಶಾಸಕ Sanjay Patil ಏನು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಸಚಿವ Lakshmi Hebbalkar ಬಗ್ಗೆ ಅವಹೇಳನಕಾರಿ ಮಾತುಗಳನ್ನ ಆಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನ ಖಂಡಿಸಿ ಏನು ರಾತ್ರೋರಾತ್ರಿಯೇ ಏನು ಕಾಂಗ್ರೆಸ್ನ ಮಹಿಳಾ ಕಾರ್ಯಕರ್ತರು ಆಯಿಷಾ ಸನದಿ ಏನಿದ್ದಾರೆ, ಆಯಿಷಾ ಕೆಪಿಸಿಸಿ ಸದಸ್ಯ ಆಯಿಷಾ ಸನದಿ ನೇತೃತ್ವದಲ್ಲಿ Sanjay Patil ಮನೆಗೆ ಒಂದು ಮುತ್ತಿಗೆಯನ್ನು ಹಾಕ್ತಾರೆ. ಆದರ್ಶ ನಗರ ಇರ್ತಕ್ಕಂಥ ಮನೆಗೆ ಮುತ್ತಿಗೆ ಹಾಕಿ ಒಂದು ಆಕರ್ಷಣೆ ಹೊರ ಹಾಕುವಂತದ್ದು, Sanjay Patil ಭಾವಚಿತ್ರಕ್ಕೆ ಹೂವಿನ ಹಾರ ಹಾಕಿ, ಬ್ಲೌಸ್ ಹಾಕಿ ಮತ್ತು ಬಿಳಿ ಬಟ್ಟೆ ಏನು ಚಪ್ಪಲಿಯನ್ನ ಏನು ಹೊಡೆದು ಒಂದು Sanjay Patil ವಿರುದ್ಧ ಆಕ್ರೋಶವನ್ನು ಹೊರ ಹಾಕುವಂತದ್ದು. ಅಂದ್ರೆ ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ Sanjay Patil ಬೇಷರತ್ತಾಗಿ ಕ್ಷಮೆಯನ್ನು ಯಾಚಿಸಬೇಕು. ಜೊತೆಗೆ ಏನು ಬಿಜೆಪಿಯವರು ಪದೇ ಪದೇ ರಾಮನ ಒಂದು ರಾಮ ಮಂದಿರ ಆಗಿರ್ಬೋದು, ರಾಮನ ವಿಚಾರಗಳನ್ನ ಹೇಳ್ತಾರೆ, ಆದ್ರೆ ಮಹಿಳೆಯರಿಗೆ ಇದೇ ರೀತಿಯ ಗೌರವ ಕೊಡೋದು ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಏನು ಪ್ರತಿಭಟನೆ ನಡೆಸಿರ್ತಕ್ಕಂಥ ಮಹಿಳೆಯರ ಒಂದು ವಿಡಿಯೋ ಚಿತ್ರೀಕರಣ ಮಾಡ್ತಿದ್ದಂತ Sanjay Patil ಕಾರ್ ಚಾಲಕನಿಗೆ ಮಹಿಳೆ ಒಬ್ಬರು ಕಪಾಳ ಮೋಕ್ಷವನ್ನು ಕೂಡ ಮಾಡುವಂತದ್ದು, ಜೊತೆಗೆ ಏನು Sanjay Patil ವಿರುದ್ಧ ಕಟು ಶಬ್ದಗಳಿಂದ ಒಂದು ಆಕ್ರೋಶವನ್ನ ಈ ಒಂದು ಮಹಿಳೆಯರು ಹಾಕ್ತಾರೆ. ಯಾಕಂದ್ರೆ Sanjay Patil ಬಳಸಿದಂತ ಏನು ಪದ ಇದೆ, ಪದದ ವಿರುದ್ಧ ಈ ಒಂದು ಆಕ್ರೋಶ ಹೊರ ಹಾಕಿರ್ತಕ್ಕಂಥದ್ದು. ಅದರ ಯಾವಾಗ ಈ ಒಂದು ಪ್ರತಿಭಟನೆ ಕಾವು ಇರುತ್ತೋ ಆಗ ಒಂದು ಬಿಗಿ ಸ್ಥಳಕ್ಕೆ ಏನು ಇಬ್ಬರು DCP ಕೂಡ ಬರ್ತಾರೆ. ಏನು ರೋಹನ್ ಜಗದೀಶ್ ಆಗಿರ್ಬೋದು ಮತ್ತು ಸ್ನೇಹ ಆಗಿರ್ಬೋದು, ಇಬ್ಬರು ಕೂಡ ಸ್ಥಳಕ್ಕೆ ಬಂದು ಅವ್ರ ಮನವರಿಕೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಮಂಗಳ ಮುಖಿಯರು ಕೂಡ ಒಂದು ಪ್ರತಿಭಟನೆಗೆ ಸಾಥ್ ಕೊಟ್ಟು ಸಂಜಯ್ ಪಾಟೀಲ್ಗೆ ಛೀಮಾರಿ ಹಾಕುವಂತದ್ದು. ಏನು ಯಾವಾಗ ಒಂದು ಪರಿಸ್ಥಿತಿ ವಿಕೋಪಕ್ಕೆ ಹೋಗೋಕೆ ಮುಂದಾಗುತ್ತೋ ಆಗ ಪೊಲೀಸರು ಒಂದು ನೀವು ಪೊಲೀಸ್ ಸ್ಟೇಷನ್ ದೂರನ್ನ ಕೊಡಿ ಅಥವಾ ಈ ಪ್ರತಿಭಟನೆಯನ್ನ ಕೈ ಬಿಡುವಂತೆ ಒಂದು ಏನು ಮನವೊಲಿಸುವಂತ ಪ್ರಯತ್ನ ಮಾಡಲಾಗುತ್ತೆ. ಆಗ ಸೋಮೋಟೋ ಪ್ರಕರಣವನ್ನು ನೀವೇ ದಾಖಲಿಸಿಕೊಳ್ಬೇಕು ಅನ್ನುವಂತ ಒತ್ತಾಯವನ್ನು ಮಾಡಿ Sanjay Patil ವಿರುದ್ಧ ಒಂದು ಆಕ್ರೋಶ ಹಾಕಿ ಒಂದು ಪ್ರತಿಭಟನೆ ತಡರಾತ್ರಿ ಒಂದು ಮೊಟಕುಗೊಳಿಸ್ತಾರೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮೂರ್ಖ ಬಿಜೆಪಿ ಸರ್ಕಾರಕ್ಕೆ ಬೇಕೇ.